ಸ್ನೇಹಿತರೆ, ನಮ್ಮ ಸ್ಪಿರಿಚುಯಾಲಿಟಿಯಲ್ಲಿ ಏಳು ಚಕ್ರಗಳ ಬಗ್ಗೆ ಮಾತಾಡ್ತೀವಿ ನಾವು. ಮೂಲಾಧಾರ ಚಕ್ರ ಅನ್ನೋದ್ರಿಂದ ಆರಂಭ ಮಾಡಿ ಸ್ವಾಧಿಷ್ಠಾನ, ಮಣಿಪುರಕ, ಹೀಗೆ ಮೇಲೆ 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 ಬರ್ತಾ ಸಹಸ್ರಾರ ಚಕ್ರದವರೆಗೂ ಏಳು ಚಕ್ರಗಳ ಬಗ್ಗೆ ಮಾತಾಡ್ತೀವಿ. ಅದರ ಆಚೆಗೆ ಸೋಮ ಚಕ್ರ ಅಂತ ಜ್ಞಾನದ ಹಂತದಲ್ಲಿರುತ್ತೆ. ಈ ಎಲ್ಲ ಚಕ್ರಗಳ ಬಗ್ಗೆ ಮಾತಾಡುವಾಗ ನಮಗೊಂದು ಶಕ್ತಿ ಇರುತ್ತೆ, ಆ ಶಕ್ತಿ ಕೇಂದ್ರಗಳಿಂದ ಶಕ್ತಿ ಸಂಪಾದಿಸ್ಕೋಬೋದು ಅನ್ನುವ ನಂಬಿಕೆ ಇದೆ. ಅದನ್ನೆಲ್ಲ ತುಂಬ ನಾವು ಬ್ಲೈಂಡ್ ಬಿಲೀಫ್ ಅಂತ ತಳ್ಳಿ ಹಾಕಕ್ಕೆ ಬರಲ್ಲ, ಅದನ್ನು ಸಾಧಿಸ್ಕೊಂಡೋರಿದ್ದಾರೆ. ಇಲ್ಲೂ ಅಷ್ಟೇ ನವರಾತ್ರಿ ಸಂದರ್ಭದಲ್ಲಿ ಒಬ್ಬೊಬ್ಬ ದುರ್ಗೆಯರು ಮೊದಲ ದುರ್ಗೆಯಿಂದ ಹಿಡಿದು ಕೊನೆಯ ದುರ್ಗೆವರೆಗೂ ಒಂದೊಂದು ಚಕ್ರಕ್ಕೆ ಸ್ಫೂರ್ತಿಯನ್ನು ತುಂಬ್ತಾ ಬರ್ತಾರೆ ಅಂತ ನಂಬಿಕೆ ಇರುತ್ತೆ. ಕೊನೆಯ ಏನು ದುರ್ಗೆ ಇದು, ಅದು ಕೊನೆಯ ಚಕ್ರಕ್ಕೆ ಮೀಸಲಾಗಿರುತ್ತೆ ಅನ್ನುವಂಥ ನಂಬಿಕೆ ಇದೆ. ಇದೆಲ್ಲವನ್ನ ಹೇಗೆ ಸಾಧಿಸುವ ಮೂಲಕ ಶಕ್ತಿ ಸಂಪಾದಿಸ್ಕೋಬೇಕು, ನಾವು ಅಂದುಕೊಂಡದನ್ನು ಸಾಧಿಸಬೇಕು ಅನ್ನೋ ರಿಲೇಟೆಡ್ ಮಾತಾಡೋದಾದರೆ, ವೆರಿ ಫಸ್ಟ್ ನಾನು ಆಸ್ಟ್ರಾನಮಿ ತಗೊಬರ್ತೀನಿ. ಯಾಕಂದರೆ ನಾನೀಗ ಅಮಾವಾಸ್ಯೆ ಅಂತ ಹೇಳಿದೆ, ಇಕ್ವಿನಾಕ್ಸ್ ಅಂತ ಹೇಳಿದೆ, ಇಷ್ಟು ಹೇಳ್ತಾ ಇದ್ದಂಗೆ ಇವ್ರು ಯಾವುದೋ ಪುರಾಣಿಕ ಕಥೆಗಳನ್ನು ಹೇಳ್ತಾರೆ ಅಂತ ಅನ್ಸ್ಬಾರ್ದಲ್ಲ. ಭೂಮಿ ಸೂರ್ಯನ ಸುತ್ತ ಸುತ್ತುವಾಗ ಅದು ಎಲಿಪ್ಟಿಕಲ್ ಆರ್ಡ್ರಲ್ಲಿ ಸುತ್ತುತ್ತಾ ಇರುತ್ತೆ. ಅದರಲ್ಲಿ ಎರಡು ದಿನ ವೆರಿ ಇಂಪಾರ್ಟೆಂಟ್ ಇರುತ್ತೆ, ಮಾರ್ಚ್ ಇಪ್ಪತ್ತೊಂದು ಮತ್ತು ಸೆಪ್ಟೆಂಬರ್ ಇಪ್ಪತ್ತ್ಮೂರು. ಇದು ಆಸುಪಾಸು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಸುಮಾರು ಇರುತ್ತೆ. ಮಾರ್ಚ್ ಇಪ್ಪತ್ತೊಂದು ಮತ್ತು ಸೆಪ್ಟೆಂಬರ್ ಇಪ್ಪತ್ತ್ಮೂರನ್ನ ಸಾಮಾನ್ಯವಾಗಿ ಸರಿಸಮ ದಿನ, ಆರು ಹನ್ನೆರಡು ಗಂಟೆ ಹಗಲು ಹನ್ನೆರಡು ಗಂಟೆ ರಾತ್ರಿ ಇರುವ ದಿವಸ ಅಂತ ಕರಿತೀವಿ. ಬೇರೆ ಯಾವುದೇ ಸಮಯದಲ್ಲೂ ಭೂಮಿನಲ್ಲಿ ಸರಿಸಮ ದಿನ ಕಂಡುಬರೋದಿಲ್ಲ. ಅದು ಜೂನ್ ಇಪ್ಪತ್ತೊಂದಕ್ಕೆ ಬಂದಾಗ ಲಾಂಗೆಸ್ಟ್ ಡೇ ಇರುತ್ತೆ ಭಾರತದಲ್ಲಿ, ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಬಂದಾಗ ಲಾಂಗೆಸ್ಟ್ ನೈಟ್ ಇರುತ್ತೆ ಭಾರತದಲ್ಲಿ. ಬೇರೆ ಬೇರೆ ಜಗತ್ತಿನ ಉತ್ತರ ಧ್ರುವ ದಕ್ಷಿಣ ಧ್ರುವ ಅನುಸಾರ ಬೇರೆ ಬೇರೆ ಇರುತ್ತೆ. ಈ ಇಕ್ವಿನಾಕ್ಸ್ಗಳ ನಂತರ ಬರುವ ಅಮಾವಾಸ್ಯೆಗಳು ತುಂಬ ಪವರ್ಫುಲ್ ಆಗಿರುತ್ತೆ. ಯಾಕೆಂದ್ರೆ ಆ ಸಮಯದಲ್ಲಿ ನಾವೇನಾದರೂ ಪ್ರಯತ್ನಗಳನ್ನು ಆರಂಭ ಮಾಡಿದರೆ ನಮಗೆ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ. ಯಾಕೆ ಇದರ ನಂತರ ಬರೋದೇ ಆಗಿರುತ್ತೆ ಅಂದರೆ, ಇಕ್ವಿನಾಕ್ಸ್ ನಂತರ ಬರುವ ಎರಡು ತಿಂಗಳುಗಳು ಒಂದಿಷ್ಟು ಉತ್ತಮ ಹವಾಮಾನ, ಉತ್ತಮ ವಾಯುಗುಣ ಇರುತ್ತೆ ಅಂತ. ಈಗ ಮಾರ್ಚ್ ಇಪ್ಪತ್ತೊಂದರ ನಂತರದಲ್ಲಿ ನಾವು ಭೀಕರ ಮಳೆ, ಭೀಕರ ಚಳಿ ಇರಲ್ಲ, ಒಂದಷ್ಟು ಸೆಕೆ ಇರುತ್ತೆ. It is tolerable. ನಾವೇನಾದರೂ ಕೆಲಸ ಮಾಡೋಕ್ಕೆ, ಸಿದ್ಧಿಯನ್ನು ಪಡೆಯೋದಕ್ಕೆ ತೊಂದರೆಯಾಗುವ ಹಾರ್ಮ್ಫುಲ್ ಎನ್ವೈರ್ಮೆಂಟ್ ಇರೋದಿಲ್ಲ. ಹಾಗಾಗಿ ಆ ಏನು ಚೈತ್ರ ನವರಾತ್ರಿ ಆ ಸಮಯದಲ್ಲಿ ಆಚರಣೆ ಮಾಡ್ತೀವಿ. ಈಗ ಸೆಪ್ಟೆಂಬರ್ ಇಪ್ಪತ್ತ್ಮೂರರ ನಂತರ ಬರುವಂಥ ನವರಾತ್ರಿ ಶರದ್ ನವರಾತ್ರಿ ಶರದ್ ಕಾಲದಲ್ಲಿ ಬರುತ್ತೆ. ಶರದ್ ಕಾಲದಲ್ಲಿ ಬರೋದ್ರಿಂದ ನೀವು ನೋಡಿರ್ಬೋದು, ಅಕ್ಟೋಬರ್ ನವೆಂಬರ್ ನೀವೇನೋ ಬೆಳಿಗ್ಗೆ ಐದು ಗಂಟೆಗೆ ಹೇಳ್ಬೇಕನ್ನೋ ಚಾಲೆಂಜ್ ತಗೊಂಡ್ರೆ ಅಂದರೆ ಸಿಕ್ಕಾಪಟ್ಟೆ ಚಳಿಯಾಗೋ ಮೂಲಕ ಮಲಗ್ಬಿಡೋಣ ಅನ್ಸಲ್ಲ. ಯಾಕಂದರೆ ಚಳಿಗಾಲ ಅಲ್ಲ, ಮಳೆಗಾಲ ಅಲ್ಲ ನಿಮ್ಮನ್ನು ಡಿಸ್ಟರ್ಬ್ ಮಾಡೋದಕ್ಕೆ. ಚಳಿಗಾಲ ಅಲ್ಲ, ಮಳೆಗಾಲ ಅಲ್ಲ, ತೀವ್ರ ಬೇಸಿಗೆ ಕಾಲ ಅಂತೂ ಅಲ್ಲವೇ ಅಲ್ಲ. ಒಂದು ಒಂದು ಉತ್ತಮವಾದ ಹವಾಮಾನ ಇರುವಂಥ ಟೈಮ್ ಆಗಿರುತ್ತೆ. ನಾವೇನಾದರೂ ಸಾಧಿಸಬೇಕು ಅಂತ ಛಲಕ್ಕೆ ಬಂದರೆ ಆ ಎರಡು ತಿಂಗಳು ಅರವತ್ತಾರು ದಿನದ ಹ್ಯಾಬಿಟ್ ಚಾಲೆಂಜ್ ಅಂತೀವಲ್ಲ, ಆ ಅರವತ್ತಾರು ದಿನ ಫಾಲೋ ಮಾಡಿದ್ರೆ ನಮ್ಮ ಬಾಡಿ ಒಳಗೆ ಇನ್ಕಾಲ್ಕುಲೇಟ್ ಆಗುತ್ತದು, ನಾವು ಅದನ್ನು ಸಿದ್ಧಿಸ್ಕೊಂಡ್ಬಿಡ್ತೀವಿ. ಆ ಒಂದು ಬಾರಿ ನಮಗೆ ಅದು ಸಿದ್ಧಿ ಆಯಿತು ಅಂತಂದರೆ ಆ ಲೈಫ್ ಟೈಮ್ ಅದು ಮುಂದುವರ್ಕೊಂಡು ಹೋಗುತ್ತೆ. ಹಾಗಾಗಿ ಈ ಸೌರ ಚಲನೆ ಆಧಾರದ ಮೇಲೆ ಈ ನವರಾತ್ರಿಗಳು ಫಿಕ್ಸ್ ಆಗಿರುತ್ತೆ. ಚೈತ್ರ ನವರಾತ್ರಿ, ಶರದ್ ನವರಾತ್ರಿ. ಅದರಲ್ಲೂ ಶರದ್ ನವರಾತ್ರಿ ತುಂಬ ಪವರ್ಫುಲ್ ಅಂತ ಕನ್ಸಿಡರ್ ಮಾಡ್ತೀವಿ.
ಹೀಗಿದ್ದಾಗ ನಿಮಗೆ ಏನಪ್ಪ ಇವರು ತುಂಬ ಏನೋ ಹೇಳ್ತಾರೆ ಅನಿಸ್ತಾ ಇದ್ದರೆ ಯೂನಿವರ್ಸ್ ಚಿತ್ರವನ್ನು ಒಮ್ಮೆ ನೋಡಿ. ಯೂನಿವರ್ಸ್ ಚಿತ್ರ ನೋಡಿದಾಗ ಪಕ್ಕದಲ್ಲಿ ನಾನು ಹ್ಯೂಮನ್, ನಮ್ಮೊಳಗಿನ ಶಕ್ತಿ ಸ್ವರೂಪವಾದ ಚೈತನ್ಯ ಸ್ವರೂಪವಾದ ಚಿತ್ರವೊಂದು ಹಾಕಿದ್ದೀನಿ. ಅಂದರೆ ಕೇವಲ ಬಾಡಿ ಫೋಟೋ ಹುಡ್ಕೊಂಡು ಕ್ಯಾಮ್ರಾದ ಫೋಟೋ ಹಾಕ್ತಾ ಇಲ್ಲ, ಅದರಾಚೆ ನಮ್ಮೊಳಗಿನ ಔರಾ ಶಕ್ತಿ ಏನಿರುತ್ತೆ, ಅದರೊಳಗಡೆನ ಚಕ್ರೀಯ ಶಕ್ತಿಗಳೇನಿರುತ್ತೆ, ಇದೆಲ್ಲ ಒಳಗೊಂಡಾಗ ನಮ್ಮ ಸ್ವರೂಪ ನೋಡ್ಕೊಳ್ಳಿ. ಅಲ್ಲಿಗೆ ಯೂನಿವರ್ಸ್ ಹೇಗೆ ಕಾಣ್ತಾ ಇದೆಯೋ ಮಾನವ ಶಕ್ತಿ ಹಾಗೆ ಕಾಣ್ತಾ ಇದೆ. Because ಮಾನವ ದೇಹ ಇದೆಯಲ್ಲ, ಇದು ಯೂನಿವರ್ಸಿಂದ ಹೊರತಾದ ಯಾವುದೋ ವಿಚಿತ್ರವಾದ ಸೃಷ್ಟಿ ಅಲ್ಲ. ನಮ್ಮನ್ನು ಮಣ್ಣೊಳಗೆ ಹಾಕಿದರೆ ಯೂನಿವರ್ಸ್ ಜೊತೆ ಸೇರ್ಕೋತೀವಿ, ಬೆಂಕಿಯಲ್ಲಿ ಬರ್ನ್ ಮಾಡಿದಂತನೂ ಯೂನಿವರ್ಸ್ ಜೊತೆ ಸೇರ್ಕೋತೀವಿ. ಈ ಯೂನಿವರ್ಸ್ನ ಒಂದು ಸ್ಪೆಕ್ಟ್ ಆಫ್ ಡಸ್ಟ್ ಅಷ್ಟೇ ನಾವು. ಹಾಗಾಗಿ ಯೂನಿವರ್ಸ್ಗಿಂತ ಹೊರತಾದ ನಾವೇನೋ ಇದ್ದೀವಿ, ಯೂನಿವರ್ಸಲ್ಲಿ ಚೈತನ್ಯ ಇದೆ ನನ್ನಲ್ಲಿ ಇಲ್ಲ ಅಂದ್ಕೊಳ್ಳೋದು ತಪ್ಪು. ವೆರಿ ಫಸ್ಟ್ ನಿಮ್ ತಿಳ್ಕೊಳ್ರಿ, ಯೂನಿವರ್ಸಲ್ಲಿ ಎಷ್ಟು ಸ್ಪಿರಿಟ್, ಎನರ್ಜಿ, ಚೈತನ್ಯ ಇದೆಯೋ ಅದೆಲ್ಲವೂ ನಮ್ಮೊಳಗೆ ಇದೆ. ಬಟ್ ಅದನ್ನು ನಾವು ತಾಮಸಿಕವಾಗಿ ಅದನ್ನು ಡೆಡ್ ಸ್ವರೂಪಕ್ಕೆ ಮಾಡಿ ಅದನ್ನೊಂದು ನಿಸ್ತೇಜಗೊಳಿಸಿ ಹಾಳು ಮಾಡ್ಕೋತಾ ಇದ್ದೀವಿ. Because we don't read our user manual. ನಮ್ಮ ದೇಹ ಹೇಗೆ ಕೆಲಸ ಮಾಡುತ್ತೆ, ನಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ನಮ್ಮ ಭಾವನೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ದೇ ಇರೋ ಕಾರಣಕ್ಕೋಸ್ಕರ ನಾವು ಈ ತಿರಿ ನಿಸ್ತೇಜವಾಗಿ ಬಿದ್ಕೊತಾ ಇದ್ದೀವಿ, ಓಡಾಡ್ತಾ ಇಲ್ಲ, ಎನರ್ಜೆಟಿಕ್ ಆಗಿಲ್ಲ. ಸಿಂಪ್ಲಿ ನೀವು ಅಬ್ಸರ್ವ್ ಮಾಡಿರಿ, ಸಸ್ತನಿಗಳ ಕೆಟಗರಿಗೆ ಬಂದರೆ ನಾವು ಒಬ್ಬ ಸಸ್ತನಿನೇ. ಜಗತ್ತಿನ ಎಲ್ಲ ಸಸ್ತನಿಗಳು ಬೆನ್ನು ಹೀಗಿಟ್ಕೊಂಡಿದ್ದಾವೆ, ಬೆನ್ನು ಮೂಳೆ ಅಂದರೆ ಸ್ಪೈನಲ್ ಕಾರ್ಡ್ ಹೀಗಿದೆ. ಆದರೆ ಒಬ್ಬ ಒಬ್ಬ ಏಕೈಕ ಸಸ್ತನಿ ಹೀಗೆ ನಿಂತ್ಕೊಂಡಿದೆ, ವರ್ಟಿಕಲ್ ಆಗಿದೆ. ವರ್ಟಿಕಲ್ ಸ್ಪೈನ್ ಹೊಂದಿರುವಂಥ ಏಕೈಕ ಸಸ್ತನಿ ನಾವು. ಅದು ನಮ್ಮ ಜ್ಞಾನದಿಂದ, ನಮ್ಮ ಸ ವಿವೇಚನೆಯಿಂದ ಸಂಪಾದಿಸಿಕೊಂಡಂಥದ್ದು. ಅದನ್ನು ನಾವು ಮತ್ತೆ ಏನು ಮಾಡ್ತಾ ಇದ್ದೀವಿ, ದಿನಕ್ಕೆ ಹತ್ತತ್ತು ಹನ್ನೆರಡು ಗಂಟೆಗಳ ಕಾಲ ಬೆಡ್ ಮೇಲೆ ಮಲಗಿ ಮತ್ತೆ ನಾವು ಹಾರಿಜಾಂಟಲ್ ಸ್ಪೈನಲ್ ಥರನೇ ಬದುಕ್ತಾ ಇದ್ದರೆ ಹೇಗೆ ಸ್ಪಿರಿಟ್, ಹೇಗೆ ಎನರ್ಜಿ, ಹೇಗೆ ನಾವು ಅಂದುಕೊಂಡದೆಲ್ಲ ಸಾಧಿಸೋಕ್ಕೆ ಸಾಧ್ಯ? ಹಾಗಾಗಿ ಹೇಗೆ ಸಾಧಿಸ್ಬೇಕು ಅಂದರೆ ಯೂನಿವರ್ಸಲ್ಲಿರೋ ಸ್ಪಿರಿಟ್ ನಮ್ಮಲ್ಲಿರೋ ಸ್ಪಿರಿಟ್ ಕೋಆರ್ಡಿನೇಟ್ ಆಗಬೇಕು. Synchronise our body with the nature ಮಾಡಿಕೊಂಡ್ವಿ ಅಂತ ಅಂದರೆ ಏನು ಬೇಕಾದರೂ ಪಡ್ಕೊಳ್ಳೋದು ಅಸಾಧ್ಯವಲ್ಲ. ಸಿಂಪ್ಲಿ ಜಗತ್ತಿನಲ್ಲಿ, ಭೂಮಿಯಷ್ಟೇ ಮಾತಾಡಲ್ಲ ನಾನು, ಜಗತ್ತಿನಲ್ಲೂ ಪಂಚಭೂತಗಳಿದೆ. ಅಂದರೆ ಅಗ್ನಿ, ವಾಯು, ವರುಣ, ಆಕಾಶ ಮತ್ತು ಗಾಳಿ. ಸೇಮ್ ನಮ್ಮ ದೇಹದಲ್ಲೂ ಇದೆ. ನಮ್ಮ ದೇಹದಲ್ಲಿರೋದೇನು? ಅದೇ ಮಣ್ಣಿನ ಸ್ವರೂಪ, ಅದೇ ಅಗ್ನಿಯ ಸ್ವರೂಪ, ಜ್ವಾಲೆ ಇದೆ. ಆ್ಯಂಡ್ then water, ದೇಹದ ಅರವತ್ತು ಪರ್ಸೆಂಟ್ ವಾಟರ್ ಇದೆ, ಆಕಾಶದ ಗುಣಗಳಿದೆ. ನಮ್ಮಲ್ಲೂ ಪಂಚಭೂತಗಳು, ದೇಹವೂ ಪಂಚಭೂತದಿಂದ ಆಗಿದೆ, ಯೂನಿವರ್ಸ್ ಕೂಡ ಪಂಚಭೂತದಿಂದ ಆಗಿದೆ. ಇವೆರಡರ ನಡುವಿನ ಸಿಂಕ್ರನೈಸ್ ತಪ್ಪಿಸ್ತಾ ಇರೋದ್ರಿಂದ ನಾವು ಪವರ್ಫುಲ್ ಆಗಿ ಕಾಣ್ತಾ ಇಲ್ಲ, ಎನರ್ಜೆಟಿಕ್ ಆಗಿ ಇರ್ತಾ ಇಲ್ಲ, ನಾವು ಅಂದಿಕೊಂಡದನ್ನು ಸಾಧಿಸೋಕ್ಕಾಗ್ತಾ ಇಲ್ಲ. ಇದನ್ನು ಪಡ್ಕೊಳ್ಳೋದಕ್ಕೆ ಇವತ್ತು ಮೊದಲ ಸ್ಟೆಪ್ ಆಗಿ ದಿನಚರ್ಯ ಏನು ಅಂತ ಮಾತಾಡ್ತೀನಿ. ನೆಕ್ಸ್ಟ್ ಎಂಟು ದಿನಗಳ ಕಾಲ ನಮ್ಮನ್ನು ಹೇಗೆ ನಾವು ಸ್ಫೂರ್ತಿಗೊಳಿಸ್ಕೋಬೇಕು ಅನ್ನೋ ರಿಲೇಟೆಡ್ ಮಾತಾಡ್ತಾ ಬರೋಣ. ವೆರಿ ಫಸ್ಟ್ ಅಮಾವಾಸ್ಯೆ ಅಂತ ಹೇಳಿದ್ರೆ ಏನದು ಅಮಾವಾಸ್ಯೆ? ಅಮಾವಾಸ್ಯೆ ಯಾಕೆ ಪವರ್ಫುಲ್?
ನೀವಿಲ್ಲಿ ಚಿತ್ರ ನೋಡ್ಬೋದು. ಅಮಾವಾಸ್ಯೆಯ ಆರ್ಡರ್ ನೋಡಿದಾಗ ಅಮಾವಾಸ್ಯೆಯ ದಿನ ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದು ಆರ್ಡ್ರಲ್ಲಿ ಬರ್ತವೆ. ಸೂರ್ಯನ ನೆಕ್ಸ್ಟ್ ಭೂಮಿ ಬರುತ್ತೆ, ನೆಕ್ಸ್ಟ್ ಚಂದ್ರ ಬರುತ್ತೆ. ಸೂರ್ಯನಿಂದ ಬೆಳಕು ಬಿದ್ದಿದ್ದು ಭೂಮಿಗೆ ಬಿದ್ದು ಭೂಮಿಯ ಶಾಡೋ ಚಂದ್ರನಿಗೆ ಬೀಳೋದ್ರಿಂದ ಶಾಡೋ ಚಂದ್ರ ಕಾಣೋದಿಲ್ಲ ನಮಗೆ, ಅದನ್ನು ಅಮಾವಾಸ್ಯೆ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಒಂದು ಆರ್ಡ್ರಲ್ಲಿ ಬಂತು. ಈ ಆರ್ಡ್ರಲ್ಲಿ ಇದ್ದಾಗ ಏನಾಗತ್ತೆ, ಸೂರ್ಯ ಭೂಮಿಯನ್ನು ಎಳಿತಾ ಇರ್ತಾನೆ, ಚಂದ್ರ ಭೂಮಿಯನ್ನು ಎಳಿತಾ ಇರುತ್ತೆ. ಎರಡೂ ಎಳಿತಾ ಇರೋದ್ರಿಂದ ಗ್ರಾವಿಟೇಷನಲ್ ಪುಲ್ಗೆ ಒಳಗಾಗತ್ತೆ ಭೂಮಿ. ಹಾಗಾಗಿ ಅಮಾವಾಸ್ಯೆ ದಿನ ಕೂಡ ಸಾಗರದಲ್ಲಿ ಟೈಡ್ ಅಲೆಗಳು ಬರುತ್ತೆ. ಸಾಗರ ನೀರು, ನೀರಿನಲ್ಲಿ ಅಲೆಗಳು ಬರುತ್ತೆ. ಹಾಗಿದ್ಮೇಲೆ ನಾವು ಕೂಡ ಮನುಷ್ಯರು, ನಮ್ಮ ದೇಹದೊಳಗೆ ಕೂಡ ಎಪ್ಪತ್ತು ಪರ್ಸೆಂಟ್ ನೀರಿದೆ ಅಂತೀವಿ. ಹಾಗಾದ್ರೆ ನಮ್ಮೊಳಗೂ ಒಂದು ವೈಬ್ರೇಷನ್ ಆಗಲೇಬೇಕಲ್ಲ, ಅಮಾವಾಸ್ಯೆಗೆ ಆಗಲೇಬೇಕು. ಆದರೆ ಅದನ್ನು ಫೀಲ್ ಮಾಡ್ಕೊಳಕ್ಕೆ ನಮಗೆ ಆಗಲ್ಲ, ನಮಗೆಲ್ಲ ಮೂವತ್ತು ದಿವಸನೂ ಒಂದೇ ಥರ ಇರುತ್ತೆ. ಆದರೆ if you feel yourself, ಅಮಾವಾಸ್ಯೆ ದಿನ ಒಂದಿಷ್ಟು ಎಕ್ಸ್ಟ್ರಾ ಎಮೋಷನ್ಸ್ಗಳಿರುತ್ತೆ. ನೀವು ನೋಡಿರ್ಬೋದು, ಕೆಲವರು ಊರಲ್ಲೆಲ್ಲ ಹುಚ್ಚು ಬಂದವರು ಯಾವ ದಿವಸ ಹೆಚ್ಚು ಹುಚ್ಚರ ಥರ ಆಟ ಆಡ್ತಾರೆ, ಹೆಚ್ಚು ಹುಚ್ಚುಚ್ಚಾಗಿ ಆಡ್ತಾರೆ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಅಂತೀವಿ. ಯಾಕಂದರೆ ಆ ಟೈಮ್ನಲ್ಲಿ ಭಾವನೆಗಳ ತೀವ್ರತೆ, ಆ ಒಂದು ಉದ್ವೇಗದ ತೀವ್ರತೆಗಳು ಜಾಸ್ತಿ ಇರುತ್ತೆ. ಇಡೀ ಕಾಸ್ಮಿಕ್ ಭೂಮಿನಲ್ಲೇ ಇದ್ದಾಗ ನಮ್ಮೊಳಗೂ ಅದಾಗತ್ತೆ. ಹಾಗಾಗಿ ಅಮಾವಾಸ್ಯೆನ ನಾವು ಪವರ್ಫುಲ್ ಡೇ ಅಂತ ಕನ್ಸಿಡರ್ ಮಾಡ್ತೀವಿ. ಹಾಗೇನೆ ಹುಣ್ಣಿಮೆಗೆ ಬಂದಾಗೂ ಅಷ್ಟೇ, ಹುಣ್ಣಿಮೆ ದಿವಸ ಭೂಮಿ ಇನ್ನಷ್ಟು ಗ್ರಾವಿಟೇಷನಲ್ ಪುಲ್ಗಳಾಗತ್ತೆ. ಯಾಕಂದರೆ ಒಂದು ಕಡೆಯಿಂದ ಸೂರ್ಯ ಎಳೀತಾ ಇರುತ್ತೆ, ಜೊತೆ ಜೊತೆಯಾಗಿ ಚಂದ್ರ ಎಳೀತೆ, ಎರಡು ಒಂದೇ ಕಡೆ. ಅಮಾವಾಸ್ಯೆಯಲ್ಲಿ ಏನಾಗಿತ್ತು, ಒಂದು ಕಡೆ ಚಂದ್ರನ ಪುಲ್, ಒಂದು ಕಡೆ ಸೂರ್ಯನ ಪುಲ್ ಆಗಿತ್ತು. ನೋಡಿರ್ಬೋದು ನೀವಿಲ್ಲಿ, ಒಂದು ಕಡೆ ಚಂದ್ರನ ಪುಲ್ ಬೇರೆ ಕಡೆ, ಒಂದು ಕಡೆ ಸೂರ್ಯನ ಪುಲ್ ಬೇರೆ ಕಡೆ ಇತ್ತು. ಆದರೆ ಹುಣ್ಣಿಮೆ ದಿನ ಎರಡೂ ಪುಲ್ ಎಳೆತಗಳು ಒಂದೇ ಕಡೆ ಇರೋದ್ರಿಂದ ಭೂಮಿ ಇನ್ನಷ್ಟು ಗ್ರಾವಿಟೇಷನಲ್ ಪುಲ್ಗೊಳಗಾಗತ್ತೆ. ಹೆಚ್ಚು ತೀವ್ರ ಉಬ್ಬರವಿಳಿತಗಳು, ಟೈಡಲ್ಗಳು ಸಮುದ್ರದಲ್ಲಿ ಉಂಟಾಗತ್ತೆ. ಅದೇ ಥರ ನಮ್ಮಲ್ಲೂ ಭಾವನೆಗಳಲ್ಲಿ ಆ ತೀವ್ರತೆ ಕಂಡು ಬರುತ್ತೆ. ಹಾಗಾಗಿನೇ ಹುಣ್ಣಿಮೆ ಟೈಮಲ್ಲಿ ಒಳ್ಳೊಳ್ಳೆ ಹಬ್ಬಗಳು, ಒಳ್ಳೊಳ್ಳೆ ಸೆಲೆಬ್ರೇಷನ್ಸ್ಗಳೆಲ್ಲ ಯಾಕೆ ಬರುತ್ತೆ ಅಂದರೆ ಒಂದು ಹೊಸ ಝೀಲ್ ಇರುತ್ತೆ. ಹಾಗಾಗಿ ಹುಣ್ಣಿಮೆ ಅಮಾವಾಸ್ಯೆನ ನಾವು ಆಸ್ಟ್ರಾಲಜಿಯಾಗಿ ತಿಳ್ಕೊಳ್ಳೋದು ಬೇಡ, ಆಸ್ಟ್ರಾನಮಿಯಾಗಿ ಹ್ಯೂಮನ್ ಬಾಡಿಗೆ ಹೇಗೆ ಅಪ್ಲೈ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಜೊತೆಗೆ ಹ್ಯೂಮನ್ ಬಾಡಿ ಮೊದಲೇ ಹೇಳಿದ್ದೀನಿ, ಎಪ್ಪತ್ತು ಪರ್ಸೆಂಟ್ ನೀರಿದೆ. ಭೂಮಿ ಮೇಲೂ ಕೂಡ ಎಪ್ಪತ್ತು ಪಾಯಿಂಟ್ ಎಂಟು ನೀರಿದೆ ಅಂತೇಳಿ ಜಾಗ್ರಫಿ ಹೇಳುತ್ತೆ, ಫಿಸಿಕ್ಸ್ ಹೇಳುತ್ತೆ. ಅಲ್ಲಿಗೆ ಆ ನೀರಿಗೂ ಈ ನೀರಿಗೂ ವ್ಯತ್ಯಾಸ ಇಲ್ಲ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ರಿ, ಹ್ಯೂಮನ್ ಬಾಡಿಯ ವಾಟರ್ ಕಂಟೆಂಟ್ ಇದೆಯಲ್ಲ, ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ. ಬರ್ತಾ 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 ವಾಟರ್ ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ವಾಟರ್ ಲೆವೆಲ್ ಕಡಿಮೆ ಆದಂಗೆ ಏಜ್ ಆಗ್ತಾ ಬರುತ್ತೆ, ನಮ್ಮ ಅಂತ್ಯ ಬರುತ್ತೆ. ಹಾಗಾಗಿ ನಮ್ಮ ವಾಟರ್ ಲೆವೆಲನ್ನು ಹೆಚ್ಚು ಇಟ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಅದು ನ್ಯಾಚುರಲಿ ಏಜ್ ಬೇಸ್ಡಲ್ಲಿ ಕಡಿಮೆ ಆಗುತ್ತೆ. ಆದಷ್ಟು ನಾವು ಹೆಚ್ಚು ನೀರಿನ ಸೇವನೆ ಮಾಡೋ ಮೂಲಕ ನಮ್ಮ ಯುವೋತ್ಸಾಹವನ್ನು ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ಬೋದು.